ಮಧುಗಿರಿನಲ್ಲಿ ಎಲ್ಲ ಹೋಗಿ ಆಂಧ್ರದಲ್ಲಿ ಮದುವೆ ಮಾಡ್ಕೊಂಡು ಬಂದು ನಮ್ಮಲ್ಲಿ ಬರ್ತಾರೆ ಸರ್. ತುಂಬ ಜಾಸ್ತಿ ಇರೋದು ಎರಡೇ ತಾಲೂಕಲ್ಲಿ ಸರ್.
ಸಾವಿರದ ಐನೂರು ಚಿಲ್ಲರೆ ಇದ್ದಾರೆ ಸರ್ ನಮ್ಮಲ್ಲಿ.
ಹೋಮ್ ಮಿನಿಸ್ಟರ್ ಸಾಹೇಬ್ರೆ, ನಾವು ನಿನ್ನೆ ನಮ್ಮ ಅರೆಸ್ಟ್ ಆಗಿದ್ದಿಲ್ಲ ರೈತರು, ಅವ್ರನ್ನ ಬಿಡಿಸ್ಕೊಂಬರಕ್ಕೆ ಜೈಲಿಗೆ ಭೇಟಿ ಮಾಡಿದ್ದೆ. ಒಂದು ನಾನ್ನೂರೈವತ್ತು ಜನ ಐನೂರು ಜನ ಇದ್ರು ಜೈಲಲ್ಲಿ. ನಾನು ಕೇಳಿದೆ ಏನೇನು ಅಪರಾಧ, ಎಲ್ಲ ಹುಡುಗರೆ, ಅಂದ್ರೆ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತು ಆ ವಯಸ್ಸಿನವರು. ಅಂದ್ರೆ ಕೇಳಿದ್ರೆ ನಾನು ಇವರೆಲ್ಲ ಏನಂತ, ಎಲ್ಲ ಫೋಕ್ಸೋ ಕೇಸ್ ಅಂತ ಹೇಳಿದ್ರು.
ತುಂಬ ಪೋಕ್ಸೋ ಕೇಸ್ ಇದೆ ಸರ್ ತುಮಕೂರು ಜಿಲ್ಲೆಯಲ್ಲಿ ನಮ್ಮದ್ರಲ್ಲಿ.
ನಾನ್ನೂರು ಜನದಲ್ಲಿ ಮುನ್ನೂರೈವತ್ತು ಜನ ಬರೀ ಫೋಕ್ಸೋ ಕೇಸಲ್ಲಿ ಇರೋಂಥವ್ರು ಜೈಲಲ್ಲಿ ಇದ್ದಾರೆ. ಅದು ಯುವಕರು. ಅದಕ್ಕೆ ಒಂದು ಅವೇರ್ನೆಸ್ ಕ್ಯಾಂಪ್ ಆಗ್ಬೇಕಿಲ್ಲಿ. ಅಂದ್ರೆ ಈ ದುಡಿಯುವಂತ ಹುಡುಗರು, ಭವಿಷ್ಯ ಇಟ್ಕೊಂಡಿರುವಂತ ಹುಡುಗರು ಎಲ್ಲ ಪೋಕ್ಸೋ ಕೇಸಲ್ಲಿ ಜೈಲಲ್ಲಿ ಇದ್ದಾರೆ ಅಂದ್ರೆ it's was a shocking for me.
ಎಲ್ಲರ ಬಾಳು ಹಾಳಾಗುತ್ತೆ.
S, ಈಗ ಮೊದಲನೇ ಪ್ರಶ್ನೆ ಸರ್, ಅದ ಮೊದಲನೇ.
ಅದಕ್ಕೆ is awareness is required. ನಾವು ಅದನ್ನ ತಡಿಬೇಕು ಅಂದ್ರೆ ಒಂದು ಕಾನೂನು ಜೈಲ್ಗೆ ಹಾಕಿದ್ರೆ ಅದನ್ನ ತಡೆಯಕ್ಕಾಗಲ್ಲ. You have to make awareness camp more.
ಅದೇನು ಮಾಡೋಕ್ಕಾಗಲ್ಲ ಸ್ವಾಮಿ, ಲವ್ ಮಾಡ್ತಾರೆ.
ಈಗ ಅಲ್ಲ, ಈಗ ಈಗ ಆನ್ಲೈನ್, ಈಗ ಸರ್ ನಿಮ್ಮ ಇಲ್ಲ ಒಂದ್ ನಿಮಿಷ ಕೃಷ್ಣಪ್ಪಣ್ಣ, ಆನ್ಲೈನ್ ಅಲ್ಲಿ ಈಗ ನಡೀತಾ ಇದೆ ಮೋಸಗಳು.
ಯಾವ ಒಂದು ಇಲಾಖೆ ತಂದ್ರೆ
ಈಗ ನಿಮ್ಗೆ ಯಾವುದೇ ಫೋನ್ ಡಯಲ್ ಮಾಡೋದ್ ಮುಂಚೆ ಎಚ್ಚರಿಕೆ ಅನ್ನೋದನ್ನ ಒಂದು ಸಂದೇಶ ಬರುತ್ತೆ. ಆನ್ಲೈನ್ ಅಲ್ಲಿ ಯಾವುದೇ ವ್ಯವಹಾರಗಳನ್ನ ಮಾಡಬೇಡಿ, ಯಾರೋ ನಿಮ್ಮನ್ನ ಬಂಧಿಸಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಕಿವಿ ಕೊಡಬೇಡಿ.
ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ನಲ್ಲಿ ಕೊಡಿ ಅಂತ.
ಸರ್, ನಮ್ಮಲ್ಲಿ I E C ಕೊಡ್ತಾ ಇದ್ದೀವಿ ಸರ್.
ಆ ಆದ
ಎಲ್ಲ ಕಡೆನೂ I E C ಎಲ್ಲ ಕಡೆ ಮಾಡ್ತಾ ಇದ್ದೀವಿ ಸರ್. ಎಲ್ಲರನ್ನೂ ಹೈಸ್ಕೂಲ್ ಪ್ರಕಾರ ಮಿಡ್ಲ್ ಸ್ಕೂಲಲ್ಲಿ, ಕಾಲೇಜ್ ಲೆವೆಲಲ್ಲಿ ಎಲ್ಲ ಕಡೆ ನಾವು I E C program ಮಾಡ್ತಾ ಇದ್ದೀವಿ ಸರ್. ಅದ್ರ ಬಗ್ಗೆ.
ಸಾರ್ ಸಾರ್ ಸನ್ಮಾನ್ಯ ಸಚಿವರು,
ಅಲ್ರಿ, ಅಲ್ಲ, ಆ ಏಜ್ ಅಲ್ಲೇ ಆಗಿರುತ್ತೆ ರೀ ಯುವಕರಿಗೆ, ಆ ಏಜ್ ಆಗಿರುತ್ತೆ. ಆ ಏಜ್ ಅಲ್ಲಿ ಅದನ್ನ ಕಂಟ್ರೋಲ್ ಮಾಡುವಂಥದ್ದು ಶಿಕ್ಷಣ ಪದ್ಧತಿಯಲ್ಲಿ ತರೋದ ಇಲ್ಲ ಯಾವ್ದ್ರಲ್ಲಿ ತರ್ಬೋದು ಅನ್ನೋದನ್ನ ಯೋಚನೆ ಮಾಡ್ಬೇಕದನ್ನ.
ಅದನ್ನ ಸೆಕ್ಷುವಲ್ ಇದನ್ನ ಎಂಟನೇ ಕ್ಲಾಸಿಂದ ತರಬೇಕಾ ಏನು ಅಂತ ಅದನ್ನ ಪ್ಲಾನ್ ಮಾಡಿ.
ಶಾಲೆಗಳಲ್ಲಿ ಶಿಕ್ಷಣದಲ್ಲಿ ಮಕ್ಕಳು ಓದ್ಬೇಕಾದ್ರೆ ಈ ತರ ಮಾಡ್ರೆ ಬಾಲ ಅಪರಾಧಗಳು ಸೀರಿಯಸ್ ಇರ್ತವೆ ಅನ್ನೋದನ್ನು ಕೂಡ ಪುಸ್ತಕದಲ್ಲಿ
ಹೌದು ಸರ್, ಅದು ಮಾಡಿದೆ ಸರ್.
ಶಾಲಾ ಶಿಕ್ಷಣದಲ್ಲಿ ಅಳವಡಿಸ್ಬೇಕು ಇವನ್ನ ಅಂತ ನನ್ನ ಒಂದು ವಿನಂತಿ.
ಅದು ಸರ್, ಶಿಕ್ಷಣ ಇಲಾಖೆಯಲ್ಲಿ ಮೊದಲು ಹೈಸ್ಕೂಲಲ್ಲಿ ಒಂದು ಚಾಪ್ಟರ್ ಇತ್ತು ಸರ್, ಶಿಕ್ಷಣನ ತೆಗೆದಾಕಿದೆ. ತಿರ್ಗಾ ಅದನ್ನು ಇನ್ಕ್ಲೂಡ್ ಮಾಡಲಿಕ್ಕೆ ಸರ್ಕಾರಕ್ಕೆ ನಾವು ಇದನ್ನು ಮಾಡಬೇಕು ಸರ್.
ಸರ್, ಸನ್ಮಾನ್ಯ ಸನ್ಮಾನ್ಯ ಸಚಿವರು, ಆಶ್ಚರ್ಯ ಆಗ್ಬೋದು, ಎಂಟನೇ ಕ್ಲಾಸ್ ಮಗು ಚಿಕ್ಕನಾಯಕನಲ್ಲಿ ಒಂದು ಸ್ಕೂಲಲ್ಲಿ ಡೆಲಿವರಿ ಆಯಿತು.
ಮಾಡ್ಬೇಕು.
ಹ್ಮ್.
ಯಾವನೋ ಜೀಪ್ ಓಡಿಸೋ ಡ್ರೈವರು ಕರ್ಕೊಂಡು ಆ ಮಗುನ ಪ್ರೆಗ್ನೆಂಟ್ ಮಾಡಿ, ಎಂಟನೇ ಕ್ಲಾಸ್ ಮಗು ಸರ್.
ಹೌದು.
ಅದು ಟೀಚರ್ ಸರ್, ಅವರು ಮೇಷ್ಟ್ರು, ಅವರೇ ಮೇಷ್ಟ್ರು, ಅದು ಆಗಿದ್ದು ಟೀಚರ್ ಮೇಷ್ಟ್ರು.
ಟೀಚರ್ ಅಲ್ಲ, ಅವನು ಡ್ರೈವರ್, ಅವನು ಜೀಪ್ ಡ್ರೈವರು.
ಹೌದು.
ಹಿಂಗಾದ್ರೆ ಗತಿ ಎಲ್ಲಿ?
ಈಗ ದಿನ ದಿನನಿತ್ಯ ನನಗೆ ನೂರಾರು ಕೇಸಸ್ಸು ರಿಜಿಸ್ಟರ್ ಆಗಿರೋದು ಬರುತ್ತೆ. ನಾವು ಪೋಕ್ಸೋ ಕೇಸ್ ರಿಜಿಸ್ಟರ್ ಮಾಡಿ ಏನು ಕ್ರಮ ತಗೋಬೇಕೋ ತೊಗೊತೀವಿ. ಒಂದೊಂದು ಸಾರಿ ಏನಾಗುತ್ತೆ ಅಂದರೆ, ಅದನ್ನು ಹೇಳಬಾರ್ದು, ನಮಗೆ ಕಾನೂನು ಚೌಕಟ್ಟಿನಲ್ಲಿ ಕೂಡ ಎಕ್ಸಮ್ಷನ್ ಕೊಟ್ಬಿಡ್ತಾರೆ. ಅದು ನಮಗೆ ಭಾಳ ತೊಂದರೆ ಆಗ್ತದೆ. ಯಾಕಂದರೆ ಅವ್ರಿಗೆ ಪನಿಷ್ಮೆಂಟ್ ಆದರೆ ಮಾತ್ರ ಅದು ಒಂದು ಡೆಟರೆಂಟ್ ಆಗಿ ಆಗುತ್ತೆ. ಆದರೆ ಅಲ್ಲೇ ನಮಗೆ ತೊಂದರೆ ಆಗ್ಬಿಡುತ್ತೆ ಒಂದೊಂದು ಸಾರಿ.
ಅಲ್ಲ, ಕಾನೂನು ತುಂಬಾ ಬಿಗಿಯಾಗಿದ್ರೆ ಅದೊಂದೇ ಸರ್. ಇಂಡಿಯಾ ದೇಶದ ಯಾವ್ದಾರ ಕಾನೂನಲ್ಲಿ ಇಮಿಡಿಯೇಟ್ ಜೈಲ್ಗೆ
ಅದು ಎಲ್ಲಿ ಬಿಗಿಯಾಗಿದೆ ನಿಮಗೆ?
ನಿಮಗೆ ಗೊತ್ತಲ್ಲ, ನಾನೇನು ಹೇಳೋದಿಲ್ಲ.
ಒಂದೇನಾಗ್ತದೆ ಸರ್, ಇದು ಕಂಟ್ರೋಲ್ ಮಾಡ್ಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಎಲ್ಲರ ಬಾಳು ಹಾಳು. ಅವನು ಯಾರೋ ಮಾಡ್ದವನು ಅವ್ನು ಜೈಲಿಗೆ ಹೋಗ್ತಾನೆ, ಇವ್ರು ಅನುಭವಿಸಿದ್ದು ಇವ್ರನ್ನ ನೋಡ್ಕೊಳ್ಳೋರು ಯಾರು ಇರಲ್ಲ.
ಇವ್ರದ್ದು ಇವ್ರದ್ದೊಂದು ಕತೆ.
ಈ ಥರ ಪರಿಸ್ಥಿತಿಯಾಗಿ ಎಲ್ಲರೂ ಬೀದಿಗೆ ಬರ್ತಾರೆ ಸರ್.
ಆಯಿತು, ಅದ್ರ ಬಗ್ಗೆ ಗಮನ ಹರಿಸೋಣ.
ಏನಾಗುತ್ತೆ, ಪ್ರಿಕಾಷನ್ ಪ್ರಿಕಾಷನರಿ ಏನು ತಗೊಂಡ್ರೆ ಏನಾಗ್ತದೆ,
ಈಗ ನೋಡಿ, ಇನ್ನೊಂದು ಸ್ಟ್ಯಾಟಿಸ್ಟಿಕ್ಸ್ ತೆಗೀರಿ, ಸ್ಕ್ಯಾನಿಂಗ್ ಸೆಂಟರ್ಸ್ ತೆಗೀರಿ,
ಅವೇರ್ನೆಸ್.
ಅವೇರ್ನೆಸ್ ಆಗಬೇಕು.
Scanning centres.